Hey friends, welcome to my channel. ಹೇಗಿದ್ದೀರಿ ಎಲ್ಲರೂ? I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತು ವಿಡಿಯೋ ಏನಂದರೆ, ನಾನು ಒಂದು ಹಳೆ ಶರ್ಟಿಂದ ಈ ಬಾಕ್ಸ್ನ ಸ್ಟಿಚ್ ಮಾಡಿದ್ದೀನಿ. ಹಳೆ ಶರ್ಟ್ ಅಥವಾ ಜೀನ್ಸ್ ಪ್ಯಾಂಟ್ ಏನಾದರೂ ನಮ್ಮ ಮನೇಲಿದ್ದರೆ ಈ ರೀತಿ ನಾವು ಮಷಿನ್ ಮೇಲೆ ಮುಚ್ಚೋದಕ್ಕೆ ಒಂದು ಬಾಕ್ಸ್ನ ಸ್ಟಿಚ್ ಮಾಡಬಹುದು ಈಸಿಲಿ. ಸೀರೆ ಕವರ್ ಇರುತ್ತೆ ನೋಡಿ, ಅದರಲ್ಲಿ ಪ್ಲಾಸ್ಟಿಕ್ಕು ಇರುತ್ತೆ, ಚೈನು ಇರುತ್ತೆ. ಅದನ್ನೇ ನಾನು ಇಲ್ಲಿ ಯೂಸ್ ಮಾಡಿ ಸ್ಟಿಚ್ ಮಾಡಿದ್ದೇನೆ. ಇಲ್ಲಿ ಪ್ಲಾಸ್ಟಿಕ್ನ ಇಟ್ಟಿದ್ದೇನೆ, ಅದ್ರ ಮೇಲೆ ನಾನು ಚೈನ್ನ ಅಟ್ಯಾಚ್ ಮಾಡ್ಕೊಂಡಿದ್ದೇನೆ. ಸೀರೆ ಕವರ್ದೇ ಇದು. ಸೊ ನೀವು ನೋಡ್ಬೋದು ಥ್ರೆಡ್ ಅನ್ನು ನಾನು ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದೇನೆ. ಇಲ್ಲಿ ಥ್ರೆಡ್ ಬೇಕು ಅಂದ್ರೆ ಚೈನ್ ತೆಗೆದ್ಬಿಟ್ಟು ನಾವು ತಗೊಬಹುದು. ಇಲ್ಲಿ ಇಡೋದ್ರಿಂದ ಎದುರಿಗೆ ಥ್ರೆಡ್ ಕಲರ್ ನಮ್ಗೆ ಗೊತ್ತಾಗ್ಬಿಡುತ್ತೆ, ನಾವು ಈಸಿಲಿ ತಗೋಬಹುದು. ಅದೇ ನಾವು ಯಾವ್ದಾದ್ರು ಡಬ್ಬದಲ್ಲಿ ಇಟ್ಟಿವಿ ಅಂದ್ರೆ ಅದು ಹುಡುಕ್ಬೇಕಾಗುತ್ತೆ, ಕಲರ್ ಮುಂದೆ ಬರೋದಿಲ್ಲ ಅಲ್ವಾ. ಅದಕ್ಕೆ ಮೇಲೆ ನಾನು ಇಲ್ಲಿ ಪಾಕೆಟ್ ಮಾಡಿದ್ದೇನೆ ಮೂರು, ನೋಡ್ಬೋದು. ಇಲ್ಲಿ ಒಂದು ಪಾಕೆಟಲ್ಲಿ ನಾನು ಸ್ಕೇಲು ಮತ್ತು ಇಂಚು ಟೇಪನ್ನು ಇಟ್ಟಿದ್ದೇನೆ. ಈಸಿಲಿ ನನಗೆ ಬೇಕಾದಾಗ ಬೇಗನೆ ಸಿಗುತ್ತೆ ಅಲ್ವಾ, ಅದಕ್ಕೆ. ಮತ್ತು ನಾನು ಈ ಎರಡನೇ ಪಾಕೆಟಲ್ಲಿ ನೋಡಿ ಏನು ಇಟ್ಟಿದ್ದೇನೆ ಅಂತ. ಇಲ್ಲಿ ನಾನು ಲೇಸ್ ಇಟ್ಟಿದ್ದೇನೆ, ಎರಡು ಕಲರ್ದು ಲೇಸ್ ಇಟ್ಟಿದ್ದೇನೆ ಇಲ್ಲಿ. ಮೂರನೇ ಪಾಕೆಟಲ್ಲಿ ನೋಡೋಣ ನಾನು ಏನು ಇಟ್ಟಿದ್ದೇನೆ ಅಂತ. ನೀವು ಕೂಡ ಹಳೆ ಶರ್ಟಿಂದ ಸ್ಟಿಚ್ ಮಾಡಿಬಿಟ್ಟು ಈ ರೀತಿ ಇಡ್ಬೋದು, ಎಷ್ಟು ಚೆನ್ನಾಗಿ ಕಾಣುತ್ತೆ ಇದ್ರ ಲುಕ್ಕು. ಇಲ್ಲಿ ನಾನು ಒಂದು ಕಟರ್ ಇಟ್ಟಿದ್ದೇನೆ, ಮತ್ತು ಒಂದು ಇದು ಏನು ಮೀಶೋದಲ್ಲಿ ತರಿಸಿದೆ ನಾನು, ಇದು ಯೂಸೇ ಮಾಡಿಲ್ಲ, ಇದಕ್ಕೆ ಏನಂತಾರಂತ ನಂಗೆ ಗೊತ್ತೂ ಇಲ್ಲ. ಇದು ನೋಡಿ, ಇದು ಗೊತ್ತಿಲ್ಲ ನನಗೆ ಹೇಗೆ ಇದು ಯೂಸ್ ಮಾಡ್ತಾರಂತ ಹೇಳಿ ನೀವೇ. ಸೊ ಇಲ್ಲೊಂದು ಕಟರ್ ಇಟ್ಟಿದ್ದೇನೆ, ಆಯಿತು. ಸೊ ಗೈಸ್, ನೋಡಿದ್ರಲ್ವ, ಒಂದು ಶರ್ಟಿಂದ ನಾವು ಎಷ್ಟು ಚೆನ್ನಾಗಿ ಮಷಿನ್ ಮೇಲೆ ಮುಚ್ಚೋ ಬಾಕ್ಸ್ನ ರೆಡಿ ಮಾಡ್ಬೋದು. ಒಂದು ಹಳೆ ಶರ್ಟಿಂದ ಇದನ್ನು ನಾನು ಸ್ಟಿಚ್ ಮಾಡಿದೆ ಫ್ರೆಂಡ್ಸ್. ಹೇಗೆ ಈ ಸೈಡಿಂದ ಕಾಣುತ್ತೆ ಅಂತ ನೋಡೋಣ ಬನ್ನಿ. ಈ ರೀತಿ ಇದು ಸೈಡಿಂದ ಕಾಣುತ್ತೆ, ಮತ್ತು ಹಿಂದ್ಗಡೆಯಿಂದ ಈ ರೀತಿ ಕಾಣುತ್ತೆ. ಎದುರಿಗೆ ಅಷ್ಟು ನಾನು ಪಾಕೆಟಲ್ಲಿ ಹಚ್ಚಿಬಿಟ್ಟಿದ್ದೀನಿ. ನೀವು ಬೇಕಾದರೆ ಸೈಡಲ್ಲಿ ಹಚ್ಬೋದು, ಹಿಂದೆ ಕೂಡ ಹಚ್ಬೋದು. ನಾನು ಜಸ್ಟ್ ಎದುರಿಗೆ ಅಷ್ಟೇ ಹಚ್ಚಿದ್ದೇನೆ. ಒಂದು ಶರ್ಟಲ್ಲಿ ಅಷ್ಟೇ ಬಟ್ಟೆ ಉಳಿಯುತ್ತೆ, ಅಷ್ಟೇ ಹಚ್ಚಿದ್ದೇನೆ. ಸೊ ಫ್ರೆಂಡ್ಸ್, ಒಂದು ಹಳೆ ಶರ್ಟಿಂದ ನಾವು ಈ ರೀತಿ ಬಾಕ್ಸ್ನ ರೆಡಿ ಮಾಡ್ಬೋದು, ಇಲ್ಲಾಂದರೆ ನಾವು ಒಂದು ಬ್ಯಾಗ್ನ ರೆಡಿ ಮಾಡ್ಬೋದು, ಇಲ್ಲ ಅಂದರೆ ನಮಗೆ ಅದರಲ್ಲಿ ನಾವು ಏನಾದರೂ ಫ್ರಾಕ್ನ ಅಥವಾ ಶರ್ಟ್ನ ಕೂಡ ರೆಡಿ ಮಾಡ್ಬೋದು, ಸ್ಕರ್ಟ್ನ ರೆಡಿ ಮಾಡ್ಬೋದು. ಸೊ ಇದ್ರ ಕಲರ್ ಹೋಗಿದ್ದಿಲ್ಲ ಈ ಶರ್ಟ್ದು, ಅದು ಒಂದು ಇದಕ್ಕೆ ಒಳ್ಳೇದಾಯಿತು, ಯಾಕಂದರೆ ಕೊಂಡು ತಂದೀವಿ ಅನ್ನೋ ಲುಕ್ ಕೊಡ್ತಾ ಇದೆ ಅಲ್ವಾ, ಅದಕ್ಕೆ. ಸೊ ಫ್ರೆಂಡ್ಸ್, ಹೇಗೆ ಅನಿಸುತ್ತೆ ನಿಮಗೆ ಇದು ಬಾಕ್ಸ್ ಅಂತ ಕಮೆಂಟಲ್ಲಿ ಹೇಳಿ. ಈ ಪಟ್ಟಿ ಬಂದುಬಿಟ್ಟು ನಾನು ಇಲ್ಲಿ ಬ್ಲೌಸ್ದು ಒಂದು ಬಟ್ಟೆ ಇತ್ತು ನನ್ನ ಬಳಿ, ಅದನ್ನೇ ನಾನು ಯೂಸ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.